ಮಾರ್ಚ್ ಹನ್ನೊಂದರಂದು ಕಲಾಲ ಬಂಡಿಯಿಂದ ಕನಕಗಿರಿಯವರೆಗೆ ಕೃಷ್ಣ ಬಿ ಸ್ಕೀಮ್ ಯೋಜನೆಯ ಹೋರಾಟದ ಕುರಿತು ಒತ್ತಾಯ. ಗಂಗಾಧರ್ ಕುಷ್ಟಗಿ. ಕೃಷ್ಣ ಬಿ ಸ್ಕೀಮ್ ನೀರಾವರಿ ಯೋಜನೆಗಾಗಿ ಇದೇ ಮಾರ್ಚ್ ಹನ್ನೊಂದರಂದು ಕುಷ್ಟಗಿ ತಾಲೂಕಿನ ಕಲಾಲಬಂಡಿ ಗ್ರಾಮದ ಕೃಷ್ಣ ಬಿ ಸ್ಕೀಮ್ ಯೋಜನೆಯ ಜಾಕಬೆಲ್ದಿಂದ ಕೊಪ್ಪಳ ಜಿಲ್ಲೆಯ ಕನಕಗಿರಿಯವರೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರಾದ ಶಿವರಾಜ ತಂಗಡಗಿ ಇವರಿಗೆ ಮತ್ತು ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಲು ಹೋರಾಟದ ಮೂಲಕ ಜಾಥಾವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಪತ್ರಕರ್ತ ಹಾಗೂ ಹೋರಾಟಗಾರ ಗಂಗಾಧರ್ ಕುಷ್ಟಗಿ ಹೇಳಿದರು. ನಂತರ ಹಳೆ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುಮಾರು ವರ್ಷಗಳಿಂದ ರೈತರ ಹೋರಾಟದ ಫಲವಾಗಿ ಮತ್ತು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ತಾಲೂಕು ಮತ್ತು ಜಿಲ್ಲೆಯ ಅನೇಕ ಮಠಾಧೀಶರು ಸೇರಿದಂತೆ ಅನೇಕ ರಾಜಕಾರಣಿಗಳ ಹೋರಾಟದಿಂದ ಅಂದಿನ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಹಾಗೂ ಬಸವರಾಜ ಬೊಮ್ಮಾಯಿ ಇವರ ನೇತೃತ್ವದಲ್ಲಿ ಕೃಷ್ಣ ಬಿ ಸ್ಕೀಮ್ ಯೋಜನೆಗೆ ಅಡಿಗಲ್ಲನ್ನ ಹಾಕಲಾಯಿತು. ಆದರೆ ಅಡಿಗಲ್ಲು ಹಾಕಿ ಕೃಷ್ಣ ಬಿ ಸ್ಕೀಮ್ ಯೋಜನೆಯನ್ನ ಪೂರ್ಣಗೊಳಿಸದ ಕಾರಣ ಸರ್ಕಾರಕ್ಕೆ ಹಾಗೂ ಜಿಲ್ಲೆಯ ಸಚಿವರುಗಳಿಗೆ ಒತ್ತಾಯ ಮಾಡಲು ಹೋರಾಟದ ಜಾಥಾವನ್ನ ಹಮ್ಮಿಕೊಳ್ಳಲಾಗಿದೆ. ಕೃಷ್ಣ ಬಿ ಸ್ಕೀಮ್ ಯೋಜನೆ ನೀರಾವರಿಯ ನೀರನ್ನ ರೈತರ ಹೊಲಗಳಿಗೆ ಕೊಡಲಾರದೆ ಬರೀ ಕೆರೆ ತುಂಬಿಸುವ ಯೋಜನೆಯನ್ನು ಮಾಡಿ ನೀರಾವರಿ ಯೋಜನೆಯನ್ನ ಕೈಬಿಡಲಾಗಿದೆ. ಈಗ ರೈತರ ಹೊಲಗಳಿಗೆ ನೀರನ್ನ ಕೊಡಲು ಮತ್ತು ಸಂಪೂರ್ಣಗೊಳಿಸಲು ಕೃಷ್ಣ ಬಿ ಸ್ಕೀಮ್ ನೀರಾವರಿ ಯೋಜನೆ ನಮ್ಮ ಹಕ್ಕು ಎಂಬ ಹೋರಾಟದ ಮೂಲಕ ಜಾಥಾವನ್ನ ತಮ್ಮ ತಮ್ಮ ವಾಹನದ ಮೂಲಕ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಜಿಲ್ಲೆಯ ಕುಷ್ಟಗಿ, ಯಲಬುರ್ಗಾ, ಕನಕಗಿರಿ ತಾಲೂಕಿನ ಪ್ರತಿಯೊಂದು ಹಳ್ಳಿಯ ಜನರು ಈ ಹೋರಾಟದ ಜಾಥಾದಲ್ಲಿ ಪಾಲ್ಗೊಂಡು ಜಾಥಾವನ್ನ ಯಶಸ್ವಿಗೊಳಿಸಬೇಕಾಗಿದೆ. ಈಗಾಗಲೇ ಕುಷ್ಟಗಿ ತಾಲೂಕಿನ ಕಲಾಲಬಂಡಿ, ಚಳಗೇರಿ, ತುಳುಗೇರ, ನಿಡಶೇಶಿ, ಗುಮ್ಮಗೇರಿ, ಹಿರೇಮನ್ನಾಪುರ, ನವನಹಳ್ಳಿ, ತಾವರಗೇರ, ಮೇಣೆದಾಳ, ಹುಲಿಹಾಯ್ದರ್, ಕನಕಾಪುರ ಹಳ್ಳಿಯ ರೈತರ ಮನೆಗಳಿಗೆ ತೆರಳಿ ಹೋರಾಟದ ಜಾಥಾದ ಬಗ್ಗೆ ತಿಳಿಸಲಾಗಿದೆ. ಅದಕ್ಕಾಗಿ ನಮ್ಮ ಕೃಷ್ಣ ಬಿ ಸ್ಕೀಮ್ ಯೋಜನೆಯ ಹೋರಾಟಗಾರರು ಈ ಜಾಥಾದಲ್ಲಿ ಪ್ರತಿಯೊಬ್ಬ ರೈತರು ಮತ್ತು ರೈತ ಮಹಿಳೆಯರು ಹಾಗೂ ಜಿಲ್ಲೆಯ ಶಾಸಕರು, ಮಾಜಿ ಶಾಸಕರು, ರಾಜಕೀಯ ಎಲ್ಲ ನಾಯಕರು ಪಕ್ಷಾತೀತವಾಗಿ ಜಾಥಾದಲ್ಲಿ ಪಾಲ್ಗೊಂಡು ಸರ್ಕಾರಕ್ಕೆ ಮತ್ತು ಸಚಿವರಿಗೆ ಹಕ್ಕೊತ್ತಾಯ ಮಾಡಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ನಜೀರ್ ಸಾಬ್ ಮೂಲಿಮನಿ, ರೈತ ಪರ ಹೋರಾಟಗಾರ ಮೋಹನ್ ಲಾಲ್ ಜೈನ್, ಕನ್ನಡ ಸಾಹಿತ್ಯ ಪರಿಷತ್ತು ಸಂಘ ಸಂಸ್ಥೆಯ ಪ್ರತಿನಿಧಿ ನಬಿ ಸಾಬ್ ಕುಷ್ಟಗಿ ಮಾತನಾಡಿ, ಈ ಒಂದು ಹೋರಾಟ ರೈತರಿಗಾಗಿ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಸ್ವಇಚ್ಛೆಯಿಂದ ತಮ್ಮ ತಮ್ಮ ವಾಹನದ ಮೂಲಕ ಜಾಥಾದಲ್ಲಿ ಪಾಲ್ಗೊಂಡು ರೈತರ ಏಳಿಗೆಗಾಗಿ ಶ್ರಮಿಸಬೇಕಾಗಿದೆ. ಮನೆಗೊಬ್ಬ ರೈತ, ಮನೆಗೊಬ್ಬ ರೈತ ಮಹಿಳೆ ಹೋರಾಟಕ್ಕೆ ಬರಬೇಕು ಮತ್ತು ಪಾಲ್ಗೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಜಯತೀರ್ಥ ಆಚಾರ ಸೇರಿದಂತೆ ಅನೇಕ ಹೋರಾಟಗಾರರು ಉಪಸ್ಥಿತರಿದ್ದರು.
ಮುಂದುವರಿದಂಥದ್ದು ಜನ ತೀರ್ಮಾನ ಮಾಡ್ಬೇಕಷ್ಟೇ. ನಾನೇನು ತೀರ್ಮಾನ ಮಾಡಿ ಒಂದು ಆಶ್ವಾಸನೆ ಕೊಟ್ಟು ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ನೀವು ಅವತ್ತು ಹೇಳಿದ್ರಿ ಏನು ಮಾಡಿಲ್ಲಲ್ಲ ಅಂತೇಳಿ ನೀವು ಕೇಳಕ್ಕೆ ನಾನು ಉತ್ತರ ಕೊಡಕ್ಕೆ ನಿಂತಿಲ್ಲ ನಾನು, ಹೌದಾ?
ನಿರಂತರ ಹೋರಾಟ.
ಹಾಂ, ನಾವು ಏನಪ್ಪ ಅಂದ್ರೆ ಈಗ ನಾವು ಈಗ ಮಾಡಾಕತ್ತೀವಿ, ನಾ ಇವಾಗ ನಾಳೆ ಎಷ್ಟು ಜನ ಬರ್ತಾರಂತ ನೋಡ್ತೀವಿ, ಎಲ್ಲ ಕಡೆ ತಿರುಗಾಡಿ ಬಂದ್ವಿ. ಅವ್ರ ಜನರದು, ರೈತರದ್ದು ಮತ್ತು ಬೇರೆ ಬೇರೆಯವ್ರದ್ದು ಎಲ್ಲರಿಗೂ ಹೇಳಿ ನಾನು. ಅಂದರೆ ಒಂದು ನೀರಾವರಿ ಬಂತು ಅಂತಂದ್ರಪ್ಪ ಅಂದರೆ ಯಾವ ರೀತಿ ಮಧ್ಯಮ ವರ್ಗದವ್ರಿಗೆ ಹೆಲ್ಪ್ ಆಗ್ತದೆ, ಅವರು ವ್ಯಾಪಾರಸ್ಥರಿಗೆ ಯಾವ ರೀತಿ ಒಂದು ಏನಪ್ಪ ಅಂದ್ರೆ ದೊಡ್ಡ ವ್ಯಾಪಾರ ಆಗ್ತದೆ, ಬೇರೆ ಬೇರೆ ಎಲ್ಲ ಉದ್ಯೋಗಗಳು ಏನಪ್ಪ ಸೃಷ್ಟಿ ಆಗ್ತವೆ ಎಲ್ಲ ಹೇಳಿದೆ ನಾನು.
ಸ್ವಯಂ ಪ್ರೇರಣೆಯಿಂದ ಬರಬೇಕು.
ಬರಲಿ ಜನರು ಬಂದಾಗ ಏನಪ್ಪ ಅಂದ್ರೆ ಅದು ನೋಡಿಕೊಂಡು ಮತ್ತೆ ಅವ್ರಿಗೆ ಕೇಳ್ತೀವಿ, ಏನಪ್ಪ ನೆಕ್ಸ್ಟ್ ಹೋರಾಟ ಏನು, ವಿಧಾನಸೌಧಕ್ಕೆ ಹೋಗೋಣ, ಅಲ್ಲಿ ಮುತ್ತಿಗೆ ಹಾಕೋಣ, ಏನು ಅಲ್ಲಿ ಕೂಡೋಣ, ಅಥವಾ ಇವ್ರನ್ನೇ ಹಿಡ್ಕೊಂಡು ಇವ್ರ ಮನೆಯಾಗ ಕೂತ್ಕೊಂಡು ಏನಪ್ಪ ಅಂದ್ರೆ ಇವ್ರ ಮೂಲಕ ಅಲ್ಲಿ ಹೋಗೋಣ, ಕೇಳೋಣ.
ಅವ್ರಿಗೆ ಮತ್ತೆ.
ಮತ್ತು ಮುಂದಿನ ನೆಕ್ಸ್ಟ್ ಏನಪ್ಪ ಏನು ತೀರ್ಮಾನ ಮಾಡ್ತಾರೆ ಜನರು, ನಮ್ಮ ಜೊತೆಗೆ ಇರ್ತಕ್ಕಂಥ ಹಲವಾರು ಸಂಘಟನೆಗಳು ಇಂಥವ್ರದ್ದು, ಹೌದಾ, ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು ಇದು. ಅದ್ರ ಜೊತೆಗೆ ನೀವು ಅದೇ ಅವರ ಕೂಡಬಾಡ್ರಿ ನಮ್ಮ ನಮ್ಮನ್ನು ಬಿಟ್ಟು. ಕೊಪ್ಪಳ ಏತ್ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಮತ್ತು ಮುನ್ನೂರ ಎಪ್ಪತ್ತೊಂದು ಜೆ ಇದರ ರಾಜ್ಯ ಕಾರ್ಯದರ್ಶಿ. ಇವತ್ತು ನಮ್ಮೆಲ್ಲ ಒಂದು ಸಮಿತಿಯ ಜೊತೆಗೆ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನು ಅಂತ ಹೇಳಿದ್ರೆ, ಬಹುದಿನಗಳ ನಮ್ಮ ಒಂದು ಬೇಡಿಕೆ ಇದು ಕೊಪ್ಪಳ ಏತ ನೀರಾವರಿ ಯೋಜನೆ ಆಗಬೇಕು ಅಂತೇಳಿ. ಅದಕ್ಕಾಗಿ ಒಂದು ಸುಮಾರು ಒಂದು ಹನ್ನೆರಡು ವರ್ಷಗಳ ಹಿಂದೆ ನಾವು ಹೋರಾಟ ಸ್ಟಾರ್ಟ್ ಮಾಡಿದ್ವಿ. ಅದು ತೀವ್ರ ಸ್ವರೂಪ ಪಡೆದುಕೊಂಡಿತು ಆವಾಗ. ಅದಕ್ಕಿಂತ ಮುಂಚಿತವಾಗಿ ತೊಂಬತ್ತೆರಡರಲ್ಲಿ ಕನ್ನಡ ಸಾಹಿತ್ಯ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಕೊಪ್ಪಳದಲ್ಲಿ ಜರುಗಿತು, ತೊಂಬತ್ತೆರಡು ತೊಂಬತ್ತ್ಮೂರು. ಆವಾಗ ಪ್ರಪ್ರಥಮವಾಗಿ ನಾನೇನಂತಪ್ಪ ಅಂದರೆ ಈ ಬಗ್ಗೆ ಒಂದು ಸಂಶೋಧನಾತ್ಮಕ ಪ್ರಬಂಧವನ್ನು ಮಂಡಿಸಿದೆ. ಇದು ಇದರ ಜೊತೆಗೆ ಏನಪ್ಪ ಅಂದರೆ ಇಡೀ ಆಲಮಟ್ಟಿ ಅಪ್ಪರ್ ಕೃಷ್ಣ ಪ್ರಾಜೆಕ್ಟಿನ ಒಂದು ಏನು ಅದಕ್ಕೆ ದ್ರೋಹಗಳು ಆಗಿದ್ದಾವೆ ಅಂತಕ್ಕಂಥ ವಿಚಾರ. ಹಾಗೆ ಒಂದು ಹನ್ನೆರಡು ವರ್ಷದ ಹಿಂದೆಯೇ ಒಂದು ತೀವ್ರ ಸ್ವರೂಪದಲ್ಲಿ ಏನಪ್ಪ ಅಂದರೆ ಇದು ಪಡೆದುಕೊಂಡಾಗ ನಾವು ಅನೇಕರು ಏನಪ್ಪ ಅಂದರೆ ಇಲ್ಲಿರ್ತಕ್ಕಂಥ ನಮ್ಮ ರಾಜಕಾರಣಿಗಳಿರ್ಬೋದು, ಎಲ್ಲ ಪಕ್ಷ ಭೇದ ಮರೆತು ಬಿ ಜೆ ಪಿ, ಕಾಂಗ್ರೆಸ್ಸು, ಜನತಾದಳ ಈ ಥರ ಯಾವುದೇ ಒಂದು ಭೇದ ಭಾವ ಇಲ್ಲದೇ ನೂರಾರು ಜನ ಹೋಗಿ ಅವತ್ತು ಜಗದೀಶ್ ಶೆಟ್ಟರ ಒಂದು ಏನಂತ ಅಂದರೆ ಮುಖ್ಯಮಂತ್ರಿಗಳಾಗಿದ್ದರು, ಬಸವರಾಜ ಬೊಮ್ಮಾಯಿ ನೀರಾವರಿ ಮಂತ್ರಿಗಳಾಗಿದ್ದರು. ಅವರಿಗೆ ಮನವಿ ಮಾಡಿಕೊಟ್ರು. ಅವರು ಬಸವರಾಜ ಮಾ ಬೊಮ್ಮಾಯಿಯವರು ನಮ್ಮ ಶಾಸಕರಿಗೆ, ಮಾಜಿ ಶಾಸಕರಿಗೆ ಏನ್ರಿ ನೀರಿನ ರಾಜಕೀಯ ಮಾಡ್ಲಿಕ್ಕೆ ಬಂದಿರೇನು ಅಂತ ಕೇಳಿದ್ರು. ಅವಾಗ ನಾ ಹೇಳಿದೆ, ಅವರು ರಾಜಕಾರಣಿಗಳು ರಾಜಕೀಯ ಮಾಡ್ಲಿಕ್ಕೆ ಬಂದಿರ್ಬೋದು, ನಾನು ರಾಜಕಾರಣಿ ಅಲ್ಲ.
ನಾನು ನಮ್ಮ ನೆಲದ ಒಂದು ಋಣ ತೀರ್ಸೋರ ಸಲುವಾಗಿ ಹೋರಾಟ ಮಾಡಲಿಕ್ಕೆ ಏನಪ್ಪ ಅಂದ್ರೆ ಮುಂದೆ ಬಂದಿದ್ದೀನಿ ನಾನು. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲರಿ ಕುಷ್ಟಗಿ ಅವರೇ, ಅದೆಲ್ಲ ಆಂಧ್ರದವ್ರದ್ದು ಅವ್ರದ್ದು ಇವ್ರದ್ದು ಎಲ್ಲ ಎಷ್ಟೋ ಸುಪ್ರೀಂ ಕೋರ್ಟ್ನಲ್ಲಿ ತಗಾದೆ ಅದಾವ, ಕೇಸ್ ಅದಾವ, ಅವೆಲ್ಲ ಆಗಲ್ಲ ಹೋಗಲ್ಲ ಅಂತ ಹೇಳಿದ್ರು. ಅವಾಗ ನಾನು ಒಂದು ಡಾಕ್ಯುಮೆಂಟ್ ಅವ್ರಿಗೆ ತೋರಿಸಿದೆ, ನೋಡ್ರಿ ಇದು ಆಗಲ್ಲ ಹೋಗಲ್ಲ ಅಂತ ಹೇಳ್ತೀರಿ, ಆದ್ರಪ್ಪ ಅಂದ್ರೆ ಅಫಿಡೇವಿಟ್ ಹಾಕಿದ್ರಿ ನೀವು. ಏನು ಕೃಷ್ಣ ಕೃಷ್ಣ ಬಿ ಸ್ಕೀಮ್ ನಡಿಯಲ್ಲಿ ಏನಪ್ಪ ಅಂತಂದ್ರಪ್ಪ ಅಂದರೆ ಕೊಪ್ಪಳ ಏತ ನೀರಾವರಿಗೆ ನಾವು ಇಷ್ಟು ನೀರು ಒದಗಿಸಿದ್ವಿ ಅಂತೇಳಿ ಅಫಿಡೇವಿಟ್ ನೀವೇನಪ್ಪ ಅಂದ್ರೆ ಅಲ್ಲಿ ಕೋರ್ಟ್ನಲ್ಲಿ ಹಾಕಿದಿರಿ. ನೀವು ಒಂದು ವೇಳೆ ನಮಗೆ ನೀರು ಕೊಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕಿದ್ರಪ್ಪ ಅಂತಂದ್ರೆ ನಿಮ್ಮ ಮಂತ್ರಿಗಿರಿ ಹೋಗುತ್ತೆ ಅಂತ ಹೇಳಿದೆ ನಾನು. ಅವಾಗ ಅವ್ರು ಎದ್ದು ಕೂತ್ಕೊಂಡ್ರು. ಎದ್ದು ಕೂತ್ಕೊಂಡು ಇಲ್ಲ ಅದನ್ನ ಚರ್ಚೆ ಮಾಡೋಣ, ಸಾಧಕ ಬಾಧಕ ವಿಚಾರ ಮಾಡೋಣ, ಸಾ ಬಾಧಕ ಬೇಡ, ಬರೀ ಸಾಧಕ ಅಷ್ಟು ವಿಚಾರ ಮಾಡಿರಿ ಅಂತ ಹೇಳಿದೆ. ಹಾಗಾಗಿ ಕೃಷ್ಣ ಹೋಮ್ ಆಫೀಸ್ನಲ್ಲಿ ಅವತ್ತು ಏನಪ್ಪ ಅಂತ ಅಂತಂದ್ರೆ ದೊಡ್ಡ ಸಭೆ ನಡೀತು. ಆ ಸಭೆಯಲ್ಲಿ ನಾನೇ ಏನಪ್ಪ ಅಂದ್ರೆ ಅವತ್ತು ಎಕ್ಸ್ಪ್ಲೇನ್ ಮಾಡಿದೆ, ಮಾತಾಡಿದೆ, ಹೇಳಿದೆ ಅವ್ರಿಗೆಲ್ಲರಿಗೂ. ಅವತ್ತು ಜಯ ಇವರು ಜಗದೀಶ್ ಶೆಟ್ಟರ್ ಅವರು ಸಹಿತ ಏನಪ್ಪ ಅಂದ್ರೆ ಅವರಿಗೆ ಮನವರಿಕೆ ಆಯಿತು, ಇಲ್ಲ ನಾವು ಇದು ಮಾಡಬೇಕು ಮಾಡಲೇಬೇಕು ಅಂತ. ಹಾಗಾಗಿ ಕಲಾಲ್ ಬಂಡಿ ಮತ್ತು ಬೇವೂರುಗಳಲ್ಲಿ ಏನಪ್ಪ ಅಂದ್ರೆ ಸ್ಥಾವರಗಳ ಶಂಕುಸ್ಥಾಪನೆ ನೆರವೇರಿತು. ಇಲ್ಲಿಯವರೆಗೂ ಸುಮಾರು ಒಂದು ಎರಡು ಸಾವಿರ ಕೋಟಿಗಿಂತ ಮೇಲೆ ವರ್ಕ್ ಆಯಿತು. ಆದರೆ ಈ ಮಧ್ಯದಲ್ಲಿ ಏನಪ್ಪ ಅಂದ್ರೆ ಅದಕ್ಕೆ ಆಗಾಗ ಗ್ರಹಣಗಳು ಹೆಂಗೆ ನಮ್ಮಲ್ಲಿ ಚಂದ್ರಗ್ರಹಣ ಸೂರ್ಯಗ್ರಹಣ ಆಗ್ತಿರ್ತಾವ, ಹಂಗೆ ಇದಕ್ಕೆ ಗ್ರಹಣ ಸರ್ಕಾರಗಳು ಬದಲಾದಾಗ ಗ್ರಹಣ ಹಿಡಿತಾವ ನಮ್ಮ ಯೋಜನೆಗೆ. ಈಗ ಏನಪ್ಪ ಅಂತ ಅಂತಂದ್ರೆ ಇವರು ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗ ಹಿಂದಕ್ಕೆ ಈ ಮುಂಚೆ ರಾಯರೆಡ್ಡಿ ಅವರು ಇಲ್ಲಿ ಮಿನಿಸ್ಟರ್ ಇದ್ದರು. ಅವಾಗ ನಾನು ಅದಕ್ಕೆ ಡಾಕ್ಯುಮೆಂಟ್ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಅವರು ಮಿನಿಸ್ಟರ್ ಇದ್ದ ಕಾಲಕ್ಕೆ ಏನಪ್ಪ ಅಂದ್ರೆ ನೂರ ಹನ್ನೊಂದು ಕೃಷ್ಣಾ ಜಲಭಾಗ್ಯ ನಿಗಮದ್ದು ನೂರ ಹನ್ನೊಂದನೇ ಸಭೆಯಿಂದ ನೂರ ಇಪ್ಪತ್ತೊಂದನೇ ಸಭೆ ತನಕ ಏನಪ್ಪ ಅಂದ್ರೆ ಮುಂದೂಡಲಾಗಿದೆ. ಯಾವುದು ಕೃಷ್ಣ ಇದು ಬಿ ಸ್ಕೀಮ್ ನಡಿಯಲ್ಲಿ ಕೊಪ್ಪಳ ಏತ ನೀರಾವರಿ ಏನಪ್ಪ ಅಂದ್ರೆ ಯೋಜನೆ ಅದು ವಿಷಯ ಮುಂದೂಡಲಾಗಿದೆ. ಕಂಟಿನ್ಯೂಸ್ ಆಗಿ ಮುಂದೂಡಿಸಿದ್ದಾರೆ. ಯಾಕೆ ಇದು? ನಮ್ಮ ಜಿಲ್ಲೆಯ ಒಂದು ಜನರ ಒಂದು ಬೆಂಬಲ ಪಡ್ಕೊಂಡು ನಮ್ಮ ಜಿಲ್ಲೆಯಿಂದ ಏನಪ್ಪ ಅಂತ ಅಂತಂದ್ರೆ ಅಲ್ಲಿ ಹೋಗಿ ಅಧಿಕಾರ ಒಂದು ಮಂತ್ರಿಗಿರಿ ಅಧಿಕಾರ ಪಡೆದುಕೊಂಡು ಈ ರೀತಿ ಜಿಲ್ಲೆಯ ಒಂದು ಏನಪ್ಪ ಅಂದ್ರೆ ಒಂದು ಹಿತಾಸಕ್ತಿ ಕಾಯ್ದೆ ಇರ್ತಕ್ಕಂಥವ್ರು ನಮ್ಮಲ್ಲಿ ರಾಜಕಾರಣಿಗಳವ್ರಿಗೆ ನಮ್ಮ ದುರಂತ ಅಂತ. ಅದೇ ರೀತಿಯಲ್ಲಿ ಈಗ ಸಿದ್ದರಾಮಯ್ಯನವರು ಮೊದಲೇ ಮೊದಲನೇ ಸಂದರ್ಭದಲ್ಲಿ ಬಂದಾಗಲೂ ಮೊದಲ ಒಂದು ಪೀರಿಯಡ್ನಲ್ಲೂ ಸಹಿತ ಏನಪ್ಪ ಅಂದ್ರೆ ಈ ಥರ ಅನ್ಯಾಯ ಆಯಿತು. ಆನಂತರ ಏನಪ್ಪ ಅಂದ್ರೆ ಈಗ ಹೊಸದಾಗಿ ಬಂದಾಗ ಮೊದಲ ಒಂದು ಬಜೆಟ್ ಮಂಡಿಸಿದರು. ಆವಾಗಲೇ ಅವರು ಏನಪ್ಪ ಅಂದ್ರೆ ನಮಗೆಲ್ಲ ಆಘಾತ ಆಗ್ತಕ್ಕಂಥ ಒಂದು ಏನಪ್ಪ ಅಂದ್ರೆ ಬಜೆಟ್ ಮಾತುಗಳನ್ನು ಏನಪ್ಪ ಅಂದ್ರೆ ಭಾಷಣ ಮಾಡಿದ್ರು. ನಾನು ಇದ್ದೆ. ನೀರಾವರಿ ಖರ್ಚುಗಳು ಬಹಳ ಆಗಿದ್ದಾವೆ, ಅದಕ್ಕೆ ಹೆಚ್ಚು ಏನಪ್ಪ ಅಂತಾರಪ್ಪ ಅಂತ ಅಂತಂದರೆ ಖರ್ಚು ಮಾಡ್ತಕ್ಕಂಥದ್ದು ಅಶಿಸ್ತಾಗ್ತದೆ ಅಂತ. ಈ ಈ ಬಗ್ಗೆ ನಾನು ಆಗಲೇ ಒಂದು ಪ್ರೆಸ್ ಮೀಟ್ನಲ್ಲಿ ನಾನು ಹೇಳಿದೆ. ನೀರಾವರಿ ವಿಷಯಗಳಿಗೆ ಖರ್ಚು ಮಾಡ್ತಕ್ಕಂಥದ್ದು ಅಶಿಸ್ತು ಅಂತ ಹೇಳಿದ ಇವರು ಪುಕ್ಕಟೆ ಯೋಜನೆಗಳನ್ನೇನಪ್ಪ ಅಂದ್ರೆ ಕೊಟ್ಟು ಅದು ಶಿಸ್ತು ಅಂತ ಹೇಳ್ತಕ್ಕಂಥದ್ದು ಇವರ ಒಂದು ಏನಪ್ಪ ಅಂದರೆ ಹದಿನೈದು ಸರಿ ಏನಪ್ಪ ಅಂದರೆ ಇವರು ಬಜೆಟ್ ಮಂಡನೆ ಮಾಡಿದವರು, ಆ ಖ್ಯಾತಿಗೆ ಒಳಪಟ್ಟವರು. ಇಂಥ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ ಅಂತ ನಮಗೆ ಬಹಳ ಆಘಾತ ಆಯಿತು. ನಮ್ಮ ಮುಖ್ಯಮಂತ್ರಿಗಳು ಈ ಥರ ಹೇಳ್ತಾರೆ. ಮೊದಲ ಬಾರಿಗೆ ಅವ್ರು ಏನಪ್ಪ ಅಂದರೆ ಇಲ್ಲಿ ಅಧಿಕಾರಕ್ಕೆ ಬರಬೇಕಾದ್ರೆ ಕಾಂಗ್ರೆಸ್ಸು ಕಾಂಗ್ರೆಸ್ ನಡಿಗೆ ಕೃಷ್ಣ ಅಡಿಗೆ ಅಂತೇಳಿ ಹೋದರು. ಹಾಗಾಗಿ ಜನ ಅತ್ಯಂತ ಹೆಚ್ಚು ಏನಪ್ಪ ಅಂದರೆ ಶಾಸಕರು ಉತ್ತರ ಕರ್ನಾಟಕ, ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕದಲ್ಲಿ ಏನಪ್ಪ ಅಂತಂದರೆ ಅವ್ರಿಗೆ ಬೆಂಬಲ ಕೊಡ್ತಾರೆ. ಹಾಗಾಗಿ ಅವರ ಸರ್ಕಾರ ಸ್ಥಾಪನೆ ಆಯಿತು. ಎಲ್ಲ ಯೋಜನೆಗಳನ್ನು ನಾವು ಕಂಪ್ಲೀಟ್ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟರು, ಆಗಲಿಲ್ಲ. ಯಾಕಾಗಲಿಲ್ಲ ಅದನ್ನೆಲ್ಲ ನಾವು ಡಿಟೇಲ್ ಆಗಿ ಒಂದು ಕರಪತ್ರ ಹೊರಡಿಸ್ತಾ ಇದ್ದೀವಿ, ಏನದು ಇತಿಹಾಸ ಯಾವ ರೀತಿಯಲ್ಲಿ ಆಗಿದೆ ಅಂತ. ಹಾಗಾಗಿ ಇವತ್ತು ಯಡಿಯೂರಪ್ಪನವರ ಸರ್ಕಾರದಲ್ಲಿ, ಜಗದೀಶ್ ಶೆಟ್ಟರ್ ಅವರ ಸರ್ಕಾರದಲ್ಲಿ, ಆನಂತರ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಇವು ನಮಗೇನಪ್ಪ ಅಂದ್ರೆ ಒಂದು ಸ್ಪಂದನೆ ಸಿಕ್ತು, ಒಂದು ಪ್ರಗತಿ ಏನಪ್ಪ ಅಂದ್ರೆ ಕಂಡುಕೊಳ್ತು. ಆದರೆ ಯಾವಾಗ ಈ ಬೇರೆ ಬೇರೆ ರೀತಿಯಿಂದ ಏನಪ್ಪ ಅಂದ್ರೆ ಧೋರಣೆ ಇಟ್ಕೊಂಡಿರ್ತಕ್ಕಂಥದ್ದು ಇದು ಏನಪ್ಪ ಅಂದ್ರೆ ನೀರಾವರಿ ವಿಚಾರಕ್ಕೆ ಬಂದು ನಮಗೆ ನಮ್ಮ ಈ ಏತ ನೀರಾವರಿ ಯೋಜನೆಗೆ ಒಂದು ದ್ರೋಹ ಆಗ್ತಾ ಇದೆ ಅಂತಕ್ಕಂಥದ್ದು ನಮ್ಮದು ಒಂದು ವಿಚಾರ. ಹಾಗೆ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಶಿವರಾಜ್ ತಂಗಡಗಿ ಅವರು, ಅವರು ಪಾಪ ಹೊರಗೆ ನಮ್ಮ ಜಿಲ್ಲೆ ವಲಸೆ ರಾಜಕಾರಣಿಗಳಿಗೆ ಬಹಳ ಮಣೆ ಹಾಕುತ್ತೆ. ಅದು ನಮ್ಮ ಒಂದು ಗುಲಾಮಿತನದ ಸಂಕೇತನೂ ಹೌದು, ಇರಲಿ. ಆದರೂ ಸಹಿತ ಅವರು ನಮ್ಮ ಜನರ ಒಂದೇನಪ್ಪ ಅಂತ ಅಂದ್ರೆ ವಿಶ್ವಾಸ ಇದನ್ನು ಗಳಿಸಿಕೊಂಡು ಇವತ್ತು ಅಧಿಕಾರ ಪಡೆದುಕೊಂಡು ಇವತ್ತು ಮಂತ್ರಿನೂ ಆಗಿ ಜಿಲ್ಲೆಯ ಒಂದು ಏನಪ್ಪ ಅಂದ್ರೆ ಹಿತಾಸಕ್ತಿ ಕಾಯಬೇಕು ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ. ಅದಕ್ಕಾಗಿ ನೋಡಿ, ಬಜೆಟ್ನಲ್ಲಿ ಒಂದು ಪೈಸಾನೂ ಇಟ್ಟಿಲ್ಲ ನಮಗೆ. ನೀವು ಏನಾದರೂ ಮಾಡಿ ಸಿದ್ದರಾಮಯ್ಯನವರಿಗೆ ಕನ್ವಿನ್ಸ್ ಮಾಡಿ ಸರ್ಕಾರದ ಮೇಲೆ ಒತ್ತಡ ಹೇರಿ ನಮ್ಮ ಜಿಲ್ಲೆಯ ಒಂದು ಹಿತಾಸಕ್ತಿಯನ್ನು ಕಾಯಬೇಕು, ನಮ್ಮ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನೀವು ಶ್ರಮಿಸಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು, ಅಂದರೆ ನಿಮಗೆ ನಮ್ಮ ಜಿಲ್ಲೆಯವರು ಏನಪ್ಪ ಅಂದ್ರೆ ಕರೆದು ಓಟ್ ಹಾಕಿ ಇವತ್ತು ನಿಮಗೆ ಏನಪ್ಪ ಅಂದ್ರೆ ಅಧಿಕಾರ ಕೊಟ್ಟಿದ್ದಕ್ಕೆ ಒಂದು ಋಣ ತೀರಿಸಿದಂಗೆ ಆಗ್ತದೆ ಅಂತಕ್ಕಂಥ ಒಂದು ಮಾತನ್ನು ಅವ್ರಿಗೆ ಹೇಳಿ ಬರಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಉದ್ದೇಶ. ಹೀಗಾಗಿ ಕೆಲವರು ಏನಂತಂದರು, ಏನ್ರಿ ಈಗ ಇಮಿಡಿಯೇಟ್ಲಿ ಆಗುತ್ತೇನೋ ಅಂತೇಳಿ. ಯಾಕಾಗಲ್ಲ, ಬಜೆಟ್ ಆದ್ಕೊಳ್ಳೆ ಅದೇ ಫೈನಲ್ ಅಂತೇನಿಲ್ಲ, ಮತ್ತೆ ಚರ್ಚೆ ಮಾಡ್ತಾರೆ, ಮತ್ತೆ ಏನಪ್ಪ ಅಂದ್ರೆ ಹೆಡ್ಗಳು ಬದಲಾಗ್ತವೆ, ಮತ್ತೆ ಏನಪ್ಪ ಅಂದ್ರೆ ಪುನಃ ಏನಪ್ಪ ಅಂದ್ರೆ ಒಂದು ಅಲೋಕೇಶನ್ ಮಾಡ್ಲಿಕ್ಕೆ ಸಾಧ್ಯ ಐತೆ, ಮಂಜೂರಾತಿ ಮಾಡ್ಲಿಕ್ಕೆ ಸಾಧ್ಯ ಐತೆ. ಹಾಗಾಗಿ ಇವತ್ತು.